ಶುಭ ಮುಂಜಾನೆ, ಶುಭೋದಯ. ರಾಯರ ಆಶೀರ್ವಾದದೊಂದಿಗೆ ನಾನು ಆದಿಶಂಕರಾಚಾರ್ಯರು ನಮಗೆ ಕೊಟ್ಟಂಥ ಎಚ್ಚರಿಕೆ ಗಂಟೆ, 7 ಎಚ್ಚರಿಕೆ ಗಂಟೆಯನ್ನು ನಿಮ್ಮ ಮುಂದೆ ತಂದಿದ್ದೀನಿ. ಎಲ್ಲರೂ ಶಾಂತಚಿತ್ತವಾಗಿ ಕೇಳಿ. ತಾಯಿ, ತಂದೆ, ಬಂಧು, ಬಳಗ, ಸಹೋದರ, ಹಣ, ಮನೆ ಯಾವುದು ಸತ್ಯವಲ್ಲ. ಆದ್ದರಿಂದ ಹುಷಾರಾಗಿರಿ. ಎಚ್ಚರಿಕೆ, ಎಚ್ಚರಿಕೆ. ತಾಯಿ, ತಂದೆ, ಬಂಧು, ಬಳಗ, ಸಹೋದರ, ಹಣ, ಮನೆ ಯಾವುದು ಸತ್ಯವಲ್ಲ. ಆದ್ದರಿಂದ ಹುಷಾರಾಗಿರಿ. ಜನ್ಮವು ದುಃಖವೇ, ಮುಪ್ಪು ದುಃಖವೇ, ಪತ್ನಿಯು ದುಃಖವೇ, ಇಷ್ಟೇ ಏಕೆ ಸಂಸಾರ ಸಾಗರವೇ ದುಃಖ ನೆನಪಿರಲಿ. ಜನ್ಮವು ದುಃಖವೇ, ಮುಪ್ಪು ದುಃಖವೇ, ಪತ್ನಿಯು ದುಃಖವೇ, ಇಷ್ಟೇ ಏಕೆ ಸಂಸಾರ ಸಾಗರವೇ ದುಃಖ ನೆನಪಿರಲಿ. ಎಚ್ಚರಿಕೆ, ಎಚ್ಚರಿಕೆ. ಕಾಮಕ್ರೋಧಗಳೆಂಬ ಕಳ್ಳರು ನಿನ್ನೊಳಗೆ ಇರುವ ಜ್ಞಾನರತ್ನವನ್ನು ಅಪಹರಿಸುವುದಕ್ಕಾಗಿ ಹೊಂಚು ಹಾಕುತ್ತಿದ್ದಾರೆ. ಕಾಮಕ್ರೋಧಗಳೆಂಬ ಕಳ್ಳರು ನಿನ್ನೊಳಗೆ ಇರುವ ಜ್ಞಾನರತ್ನವನ್ನು ಅಪಹರಿಸುವುದಕ್ಕಾಗಿ ಹೊಂಚು ಹಾಕುತ್ತಿದ್ದಾರೆ. ಎಚ್ಚರಿಕೆ, ಎಚ್ಚರಿಕೆ. ಆಶೆಯಿಂದ, ಕರ್ಮದಿಂದ, ಚಿಂತೆಯಿಂದ ಮನುಷ್ಯನು ಬದ್ಧನಾಗಿದ್ದಾನೆ. ಆಯುಷ್ಯವು ಸವಿಯುತ್ತಿದ್ದರೂ ಅದನ್ನು ಗಮನಿಸುತ್ತಿಲ್ಲ. ಆಶೆಯಿಂದ, ಕರ್ಮದಿಂದ, ಚಿಂತೆಯಿಂದ ಮನುಷ್ಯನು ಬದ್ಧನಾಗಿದ್ದಾನೆ. ಆಯುಷ್ಯವು ಸವಿಯುತ್ತಿದ್ದರೂ ಅದನ್ನು ಗಮನಿಸುತ್ತಿಲ್ಲ. ಎಚ್ಚರಿಕೆ, ಎಚ್ಚರಿಕೆ. ಸಂಪತ್ತು ಸ್ವಪ್ನ ಸಮಾನ, ಯೌವನವು ಹೂವಿನಂತೆ ಬಾಡಿ ಹೋಗುತ್ತಿದೆ, ಆಯುಷ್ಯವಂತೂ ಮಿಂಚಿನಂತೆ ಹಾರಿ ಹೋಗುತ್ತಿದೆ. ಸಂಪತ್ತು ಸ್ವಪ್ನ ಸಮಾನ, ಯೌವನವು ಹೂವಿನಂತೆ ಬಾಡುತ್ತಿದೆ, ಆಯುಷ್ಯವು ಮಿಂಚಿನಂತೆ ಹಾರಿ ಹೋಗುತ್ತಿದೆ. ಎಚ್ಚರಿಕೆ, ಎಚ್ಚರಿಕೆ. ವಿತ್ತ, ಚಿತ್ತ, ಜೀವಿತ ಎಲ್ಲವೂ ಕ್ಷಣಿಕವೇ, ಯಮನಿಗೆ ದಯ ಎನ್ನುವುದಿಲ್ಲ. ವಿತ್ತ, ಚಿತ್ತ, ಜೀವಿತ ಎಲ್ಲವೂ ಕ್ಷಣಿಕವೇ, ಯಮನಿಗೆ ದಯ ಎನ್ನುವುದಿಲ್ಲ. ಆದ್ದರಿಂದ ಎಚ್ಚರಿಕೆ, ಎಚ್ಚರಿಕೆ. ದೇಹಗಳು ಅನಿತ್ಯ, ಸಂಪತ್ತೆಲ್ಲವೂ ಅಶಾಶ್ವತ. ದೇಹಗಳು ಅನಿತ್ಯ, ಸಂಪತ್ತೆಲ್ಲವೂ ಅಶಾಶ್ವತ, ಮರಣವು ಹತ್ತಿರದಲ್ಲಿದೆ. ಎಚ್ಚರಿಕೆ, ಎಚ್ಚರಿಕೆ. ಶುಭೋದಯ. ರಾಯರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ.